ಅಂಗನವಾಡಿ ಸೂರಿಲ್ಲದೆ ಕಳೆದಿದೆ 8 ವರ್ಷಗಳು. ಇದು ರಾಮದುರ್ಗ ತಾಲೂಕಿನ ಸುರಿಬಾನ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಶಿವಪೇಟ ಗ್ರಾಮದಲ್ಲಿನ ಅಂಗನವಾಡಿ ನಂಬರ್ 1ರ ಗತಿ. ಅಂಗನವಾಡಿ ಕೇಂದ್ರಗಳು ಪ್ರಸ್ತುತ ಕಾರ್ಯನಿರ್ವಹಿಸುವ ಜೊತೆಗೆ ಮೂಲ ಸೌಲಭ್ಯಗಳು ಸೇರಿ ಸ್ವಂತ ಕಟ್ಟಡಗಳು ಇಲ್ಲದೆ ಬಹು ವರ್ಷಗಳಿಂದಲೂ ಕೂಡ ಇಲಿಗಳು ಕಾಡುತ್ತಲೇ ಸಾಗಿದೆ. ಶಿವಪೇಟ ಗ್ರಾಮದಲ್ಲಿನ ಅಂಗನವಾಡಿ ನಂಬರ್ 1ರಲ್ಲಿನ ಕಾರ್ಯಕರ್ತೆಯರು ಬೆಕ್ಕಿನ ಹಾಗೆ 8 ವರ್ಷಗಳಿಂದ ಉಪ ಗ್ರಾಮ ಪಂಚಾಯತ್ನ ಕಟ್ಟಡ, ಕಲ್ಯಾಣ ಮಂಟಪ, ಖಾಸಗಿ ಮನೆ ಹಾಗೂ ಶಾಲಾ ಕಟ್ಟಡಗಳು ಸೇರಿ ಬೇರೆ ಬೇರೆ ಜಾಗದಲ್ಲಿ ಅಂಗನವಾಡಿಯನ್ನ ನಡೆಸುತ್ತಾ ಬಂದಿರೋದು ವಿಪರ್ಯಾಸವೇ ಸರಿ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಬೇಜವಾಬ್ದಾರಿ. ಕಳೆದ 7-8 ವರ್ಷಗಳಿಂದ ಶಿಶು ಅಭಿವೃದ್ಧಿ ಇಲಾಖೆ, ಗ್ರಾಮ ಪಂಚಾಯಿತಿ ಸೇರಿ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ರೂ ಕೂಡ ಶಿವಪೇಟ ಅಂಗನವಾಡಿ ನಂಬರ್ 1ಕ್ಕೆ ಕಟ್ಟಡ ಭಾಗ್ಯ ದೊರೀತಾ ಇಲ್ಲ ಎಂದು ಸ್ಥಳೀಯ ಅಂಗನವಾಡಿ ಮಕ್ಕಳ ಪಾಲಕರು ದೂರ್ತಾ ಇದ್ದಾರೆ. ಅಲ್ಲದೆ ಅಂಗನವಾಡಿ ಕಾರ್ಯಕರ್ತರು ಕೂಡ ತಮ್ಮ ಇಲಾಖೆಗೆ ಹಾಗೂ ಶಿವಪೇಟ ಗ್ರಾಮಕ್ಕೆ ಸಂಬಂಧಪಟ್ಟ ಅವರಾದಿ ಗ್ರಾಮ ಪಂಚಾಯಿತಿಗೂ ಹಲವಾರು ಬಾರಿ ಮನವಿ ಸಲ್ಲಿಸಿದ್ರೂ ಕೂಡ ಯಾವೊಬ್ಬ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಗಮನ ಹರಿಸಿಲ್ಲ. ಈ